ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ಜಿಲ್ಲಾ ಪಂಚಾಯತ್ನಲ್ಲಿ ಒಂದು ಪರಿಶೀಲನೆ ಸಭೆ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಎಸ್ ಆದ ಗಿರೀಶ್ ಮಾಧುರಿ ಸರ್ ಕೂಡ ಉಪಸ್ಥಿತರಿದ್ದರು. ಇದರಲ್ಲಿ ವಿಶೇಷವಾಗಿ ಏನು ಪಿ ಎಂ ಎ ವೈ ಗ್ರಾಮೀಣ ಯೋಜನೆ ಅಡಿಯಲ್ಲಿ ನಮ್ಮ ಜಿಲ್ಲೆಗೆ ನಲವತ್ತೆಂಟು ಸಾವಿರ ನಮಗೆ ಮನೆ ಟಾರ್ಗೆಟ್ ಸಿಕ್ಕಿದೆ. ಅದರಲ್ಲಿ ಈಗಾಗಲೇ ಇಪ್ಪತ್ನಾಲ್ಕು ಸಾವಿರ ಮನೆಗಳು ನಮಗೆ ಸ್ಯಾಂಕ್ಷನ್ ಆಗಿದೆ, ಫಿಫ್ಟಿ ಪರ್ಸೆಂಟ್ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಬಸವ ಕಲ್ಯಾಣ ಮತ್ತೆ ಹುಲ್ಸೂರು ಒಳ್ಳೆ ರೀತಿಯಲ್ಲಿ ಅವರು ಸ್ಯಾಂಕ್ಷನ್ ಆಗಿದೆ. ಸ್ವಲ್ಪ ಔರಾದು, ಕಮಲ್ ನಗರ್, ಭಾಲ್ಕಿ ಇಲ್ಲೆಲ್ಲ ಇನ್ನೂ ಕೂಡ ಸ್ಯಾಂಕ್ಷನ್ ಆಗಬೇಕಾಗಿದೆ. ಅದಕ್ಕೆ ಎಲ್ಲ ಮೀಟಿಂಗ್ ತಗೊಂಡ್ಬಿಟ್ಟು ನೀವು ಬೇಗ ಸ್ಯಾಂಕ್ಷನ್ ಮಾಡಿಸಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು ಅಂತಂಬುದು ಕೂಡ ನಾವು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆ ಸಾಕಷ್ಟು ರಿಜಿಸ್ಟ್ರೇಷನ್ ಆದ್ರೂ ಕೂಡ ಜಿಯೋ ಟ್ಯಾಗ್ ಆಗಿಲ್ಲ, ಜಿ ಪಿ ಎಸ್ ಆಗಿಲ್ಲ. ಇವೆಲ್ಲ ಜಿ ಪಿ ಎಸ್ ಕೂಡ ಸಾಕಷ್ಟು ಜನ ಬರ್ತಾರೆ ಕಿ ನಮ್ಗೆ ಜಿ ಪಿ ಎಸ್ ಮಾಡ್ತಾ ಇಲ್ಲ, ಸಮಸ್ಯೆ ಆಗ್ತದೆ. ಇದನ್ನು ಕೂಡ ನಾವೆಲ್ಲ ನಮ್ಮ P D O, E O, ನಮ್ಮ ಟಿ ಎನ್ ಒ ಎಲ್ಲರಿಗೂ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ಏನೇನು ರಿಜಿಸ್ಟ್ರೇಷನ್ ಆಗಿದೆ ಸ್ಯಾಂಕ್ಷನ್ ಇಮಿಡಿಯೇಟ್ಲಿ ಆಗಬೇಕು ಅಂತಂಬುದು ಕೂಡ ನಾವು ಈಗಾಗಲೇ ನಾವು ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಒಂದ್ ವಾರದಲ್ಲಿ ಮತ್ತೆ ನಾವು ಅವರಿಗೆ ನಾವು ಹೇಳಿದೀವಿ ಕಿ ಒಂದ್ ವಾರದಲ್ಲಿ ಯಾವ್ಯಾವ ಪಂಚಾಯತಲ್ಲಿ ಫಿಫ್ಟಿ ಪರ್ಸೆಂಟು ಆಗಿಲ್ಲ, ಆ ಫಿಫ್ಟಿ ಪರ್ಸೆಂಟ್ ತನಕ ಸ್ಯಾಂಕ್ಷನ್ ಆಗಬೇಕು, ಯಾವುದೇ ಕಾರಣಕ್ಕೆ ಡಿಲೇ ಆಗಬಾರ್ದು ಅಂತ. ಇನ್ನೊಂದು ನಾವು ಏನ್ ನಾವು ಮಾಹಿತಿ ತಗೊಂಡಿದ್ದೆ ಅಂದ್ರೆ ಸಾಕಷ್ಟು ಜನರಿಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಹೋಗಿದೆ. ಸುಮಾರು ಹದಿನಾರು ಸಾವಿರ ಎಂಟುನೂರಕ್ಕಿಂತ ಜಾಸ್ತಿ ಜನರಿಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಮೂವತ್ತು ಸಾವಿರ ರೂಪಾಯಿ ಹಣ ಹೋಗಿದೆ. ಆದ್ರೂ ಕೂಡ ಸಾಕಷ್ಟು ಜನ ಏನು ಮನೆ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿಲ್ಲ. ಮನೆ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ಮತ್ತೆ ನಾಳೆ ದಿನ ಲ್ಯಾಪ್ಸ್ ಆಗುತ್ತೆ. ಅದಕ್ಕೆ ನಾನು ಎಲ್ರಿಗೂ ನಾನು ನಮ್ಮ ಫಲಾನುಭವಿಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ ನಿಮಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದ ತಕ್ಷಣ ನೀವು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡ್ರಿ ಅಂತ. ಇನ್ನೂ ಏನು ನಮ್ಗೆ ಸ್ಯಾಂಕ್ಷನ್ ಮಾಡಬೇಕಾಗಿದೆ ಅದನ್ನು ಕೂಡ ಹಂತ ಹಂತವಾಗಿ ನಾವು ಈ ವಾರ ಈ ವರ್ಷದಲ್ಲೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ತನಕ ನಮ್ಮ ಟಾರ್ಗೆಟ್ ಇಟ್ಕೊಂಡು ನಾವು ಎಲ್ಲಾ ರೀತಿಯಲ್ಲಿ ನಲ್ವತ್ತೆಂಟು ಸಾವಿರ ಏನ್ ಟಾರ್ಗೆಟ್ ಬಂದ್ರೆ ನಲ್ವತ್ತೆಂಟು ಸಾವಿರ ನಾವು ಮನೆ ಸ್ಯಾಂಕ್ಷನ್ ಮಾಡಿಸಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಕೊಡೋ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಅಂಬುದು ಕೂಡ ನಾನು ಎಲ್ಲರಿಗೂ ಭರವಸೆ ಕೊಡಕ್ಕೆ ನಾನು.